ನಾನು ಟ್ರೈನಲ್ಲೇ ಹೋಗಲಿ, ಬಸ್ಸಲ್ಲೇ ಹೋಗಲಿ, ಯಾವಾಗಲೂ ನಾನು ಊರಿಗೆ ಹೊರಡುವಾಗ ಒಂದು ಸುಂದರ ಭಾವಗೀತೆ ನೆನಪಾಗುತ್ತೆ ನನಗೆ. ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ. ಈ ಸುಂದರ ಸಾಲಿನೊಂದಿಗೆ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ, ಬನ್ನಿ. ಇವತ್ತು ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮನೆ ಪುಟ್ಟ ನಾಯಿ ಮರಿ ಊರಿಗೆ ಹೊರಡ್ತಾ ಇದ್ದೀವಿ. ನನ್ನ ಜರ್ನಿ ನಿಮ್ಮ ಜೊತೆ. ನನ್ನ ಹಳೆಯ ವ್ಲಾಗಲ್ಲೆಲ್ಲ ನೀವು ನೋಡಿರ್ತೀರ, ನಮ್ಮನೆ ಪುಟ್ಟ ನಾಯಿ ಮರಿನ ನಿಮಗೆಲ್ಲ ನಾನು ಪರಿಚಯನೇ ಮಾಡಿಕೊಟ್ಟಿಲ್ಲ. ಇವನ ಹೆಸರು ತಿಮ್ಮ ಅಂತ. ನನ್ನ ಪುಟ್ಟ ಮುದ್ದು ಮಗ ಇವನು. ನಾವು ಎಲ್ಲಿ ಹೋಗೋದಿದ್ರು ಇವನ್ನ ಬಿಟ್ಟು ಹೋಗಲ್ಲ. ಊರಿಗೆ ಹೋಗುವಾಗಲೂ ಇವನ್ನ ಕರ್ಕೊಂಡೇ ಹೋಗ್ತೀವಿ, ಟ್ರೈನಲ್ಲಿ ಹೋಗ್ತೀವಿ, ಇವನ್ ಕರ್ಕೊಂಡೇ ಹೋಗ್ತೀವಿ. ನಾವು ಹೇಗೆ ನಮ್ಮನೆ ಪುಟ್ಟ ಮುದ್ದು ಮರಿನ ಟ್ರೈನಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ನಾನಿವತ್ತು ನಿಮಗೆ ಹೇಳ್ತೀನಿ. ಯಾರಾದರೂ pet ಪೇರೆಂಟ್ಸ್ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ನಾಯಿ ಮರಿನ ಟ್ರೈನಲ್ಲಿ ಕರ್ಕೊಂಡು ಹೋಗಬೇಕು ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಇವಾಗ ಹೇಳ್ತೀನಿ. ನಾನು ಮತ್ತು ನನ್ನ ಹಸ್ಬೆಂಡ್ ಊರಿಗೆ ಹೋಗುವಾಗ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ನಾವು ಟಿಕೆಟನ್ನು ಬುಕ್ ಮಾಡ್ಕೊಂಡಿರ್ತೀವಿ. ಫಸ್ಟ್ ಕ್ಲಾಸ್ ಎ ಸಿ ಟಿಕೆಟನ್ನು ಬುಕ್ ಮಾಡ್ಕೋಬೇಕಾಗತ್ತೆ. ಎ ಸಿ ಫಸ್ಟ್ ಕ್ಲಾಸ್ ಇರುತ್ತಲ್ವ, ಅದನ್ನು ಬುಕ್ ಮಾಡ್ಕೊಳ್ಬೇಕು. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಬುಕ್ ಮಾಡ್ಕೋತೀವಿ. ನೀವೀಗ ಕೇಳ್ಬೋದು, ತಿಮ್ಮನಿಗೆ ಟಿಕೆಟ್ ಇಲ್ವಾ, ನಿಮ್ಮಿಬ್ಬರಿಗೆ ಟಿಕೆಟ್ ಆಯಿತು, ಫ್ರೀಯಾಗಿ ಕರ್ಕೊಂಡು ಹೋಗ್ಬೋದಾ ಅಂತ. ಇಲ್ಲ, ತಿಮ್ಮನಿಗೂ ಟಿಕೆಟ್ ತೊಗೊಳ್ಬೇಕು. ಅದು ಯಾವಾಗ ಅಂದರೆ ನಾವು travel ಮಾಡ್ತೀವಲ್ವ, ಅವತ್ತಿನ ದಿನ ಒನ್ ಅವರ್ ಮುಂಚೆ ನಾವು train ಸ್ಟೇಷನ್ ಇರುತ್ತಲ್ವ, ಅಲ್ಲಿ ಪಾರ್ಸಲ್ ಆಫೀಸ್ ಅಂತ ಇರುತ್ತೆ. ಪಾರ್ಸಲ್ ಆಫೀಸ್ಗೆ ಹೋದರೆ ಅಲ್ಲಿ dog ನ ನೋಡಿ ನಮಗೆ ಟಿಕೆಟನ್ನು ಕೊಡ್ತಾರೆ. dog ಎಷ್ಟು ವೆಯ್ಟ್ ಇದೆ ಅಂತ ಚೆಕ್ ಮಾಡಿ ಅದ್ರ ಮೇಲೆ ನಮಗೆ ಟಿಕೆಟನ್ನು ಕೊಡ್ತಾರೆ. ಅಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸನ್ನು ಕೊಡಬೇಕಾಗತ್ತೆ. ಏನು ಅಂದರೆ ನಂದು ಮತ್ತು ನನ್ನ ಹಸ್ಬೆಂಡು ಆಧಾರ್ ಕಾಪಿನ ಕೊಡಬೇಕಾಗತ್ತೆ. ಮತ್ತು ಮಂತ್ಲಿ ಮಂತ್ಲಿ ಎವ್ರಿ ಇಯರು ತಿಮ್ಮನಿಗೆ ವ್ಯಾಕ್ಸಿನೇಷನ್ ಹಾಕಿರ್ತೀವಲ್ಲ, ಅದರದ್ದೆಲ್ಲ ಕಾಪಿನ ಕೊಡಬೇಕಾಗತ್ತೆ. ಹಾಗೆ ಇನ್ನೊಂದು ಡಾಕ್ಯುಮೆಂಟ್ ಬೇಕು, ಫಿಟ್ ಟು travel ಸರ್ಟಿಫಿಕೇಟ್ ಬೇಕು. ನಿಮಗೆ ಡಾಕ್ಟರು ಈ dog travel ಮಾಡೋಕ್ಕೆ ಫಿಟ್ ಇದೆ ಅಂತ ಒಂದು ಸರ್ಟಿಫಿಕೇಟನ್ನು ಕೊಡ್ತಾರೆ. ನೀವು ವೆಟರ್ನರಿ ಹಾಸ್ಪಿಟಲಿಗೆ ಹೋದರೆ ಅಲ್ಲಿ ಕೊಡ್ತಾರೆ. ಅದನ್ನು ನೀವು ಟ್ವೆಂಟಿ ಫೋರ್ ಅವರ್ಸ್ ಮುಂಚೆ ಮಾಡಿಸ್ಕೊಂಬರ್ಬೇಕಾಗತ್ತೆ. ಫಿಟ್ ಟು travel ಸರ್ಟಿಫಿಕೇಟ್ ಅಂತ ಇರುತ್ತೆ, ಅದನ್ನು ಕೊಡಬೇಕಾಗತ್ತೆ. ಇಷ್ಟು ನೀವು ಕೊಟ್ಟರೆ ನಿಮಗೆ ಟ್ರೈನಲ್ಲಿ travel ಮಾಡೋಕ್ಕೆ ಟಿಕೆಟ್ ಅನ್ನೋದು ಸಿಗತ್ತೆ. ಆಮೇಲೆ ಆರಾಮಾಗಿ ನಾವು ಟ್ರೈನಲ್ಲಿ travel ಮಾಡ್ಬೋದು.
ನಾವು ಇದು ಮೊದಲನೇ ಸಲ ಅಲ್ಲ, ಸುಮಾರು ಸತಿ ಹೀಗೆ ಓಡಾಡಿದ್ದೀವಿ ಟ್ರೈನಲ್ಲಿ. ಬಟ್ ಈ ಸತಿ ನಾವು ಪಾರ್ಸಲ್ ಆಫೀಸ್ಗೆ ಹೋದಾಗ ಅವ್ರು ಹೇಳಿದರು, ನೀವು ಒನ್ ಅವರ್ ಮುಂಚೆ ಪಾರ್ಸಲ್ ಆಫೀಸಿಗೆ ಬಂದು ಡಾಗ್ಗೆ ಟಿಕೆಟ್ ತೊಗೊಳೋದು ಬೇಕಿಲ್ಲ, ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಬಹುದು ಅಂತ. ಅದು ಆಪ್ಷನ್ ಕೂಡ ಇದೆ. ಬಟ್ ನಿಮಗೆ ಆನ್ಲೈನಲ್ಲಿ ಬುಕ್ ಮಾಡಿದ್ರೂ ಕೂಡ ನಿಮಗೆ ಟಿ ಸಿ ಒಳಗಡೆ ಬಂದಾಗ ಟಿಕೆಟನ್ನು ಚೆಕ್ ಮಾಡಬೇಕಾದ್ರೆ ನಿಮಗೆ dog ಫಿಟ್ನೆಸ್ ಸರ್ಟಿಫಿಕೇಟ್ ಆಗಲಿ, dog ವ್ಯಾಕ್ಸಿನೇಷನ್ ಬುಕ್ ಆಗಲಿ ಕೇಳೇ ಕೇಳ್ತಾರೆ. ಅದು ಡಾಕ್ಯುಮೆಂಟ್ಸ್ ಅಂತೂ ಬೇಕೇ ಬೇಕು. ನೀವು ಟಿಕೆಟು ಪಾರ್ಸಲ್ ಆಫೀಸಿಗೆ ಬೇಕಾದರೂ ಹೋಗಿ ತೊಗೊಳ್ಬೋದು, ಆನ್ಲೈನಲ್ಲಾದರೂ ಬುಕ್ ಮಾಡ್ಕೊಳ್ಬೋದು. ಬಟ್ ಡಾಕ್ಯುಮೆಂಟ್ಸ್ ಅಂತೂ ಬೇಕೇ ಬೇಕು. ಹಾಗೆ ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ. ನನಗೆ ನನ್ನ ಹಸ್ಬೆಂಡ್ಗೆ ಎ ಸಿ ಫಸ್ಟ್ ಕ್ಲಾಸ್ ಟಿಕೆಟನ್ನು ಬುಕ್ ಮಾಡ್ಕೋತೀವಲ್ವ, ಆವಾಗಲೇ ಒಂದು ಇಮೇಲನ್ನು ಹಾಕಬೇಕಾಗತ್ತೆ. ನಾವು dog ಜೊತೆ travel ಮಾಡ್ತಾ ಇದ್ದೀವಿ, ನಮಗೆ ಕೂಪೆನ ಅಲಾಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ನಾವು ಒಂದು ಇಮೇಲನ್ನು ಹಾಕಬೇಕಾಗತ್ತೆ. ಕೂಪೆ ಅಂದರೆ ನೋಡಿ ಈ ಥರ ಇರುತ್ತೆ. ಒಂದು ಪುಟ್ಟ ರೂಮು, ಎರಡು ಸೀಟ್ ಇರುತ್ತೆ, ಈ ರೀತಿಯಾಗಿರುತ್ತೆ. ನಾವು ಬಾಗಿಲು ಹಾಕ್ಕೊಂಡ್ರೆ ಡಾಗನ್ ಬಿಟ್ಟರು ಆ ಕಡೆ ಎಲ್ಲೂ ಹೋಗಲ್ಲ. ಸೊ ಕೂಪೆನ ಅಲಾಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅವರು ಕೂಪೆನ ಅಲಾಟ್ ಮಾಡ್ತಾರೆ. ಇಲ್ಲ ಅಂದರೆ ಫೋರ್ ಬೆಡ್ ಇರೋ ಕ್ಯಾಬಿನ್ನ ಅಲಾಟ್ ಮಾಡಿಬಿಡ್ತಾರೆ. ಅವಾಗ ನಮ್ಮ ಜೊತೆ ಇನ್ಯಾರು ಇಬ್ಬರು ಬಂದರೆ ಡಾಗನ್ನೆಲ್ಲ ಬಿಟ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಟೂ ಶೇರಿಂಗಲ್ಲಿ ಇರುವಂಥದ್ದು ಕೂಪೆನ ಅಲಾಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಆ ರೀತಿಯಾಗಿ ಅವರು ಅಲಾಟ್ ಮಾಡಿ ಕೊಡ್ತಾರೆ. ನೋಡಿ, ನಾವು train ಹತ್ತಿದ್ದಾಯ್ತು. ಈ ರೀತಿಯಾಗಿರುತ್ತೆ ಕೂಪೆ ಅನ್ನೋದು. ಇದೊಂದು ಪುಟ್ಟ ರೂಮು. ಇಲ್ಲಿ ಎರಡು ಬೆಡ್ಡನ್ನು ಪ್ರೊವೈಡ್ ಮಾಡಿರ್ತಾರೆ. ಅದ್ರ ಜೊತೆಗೆ ಬೆಡ್ಶೀಟ್ಸು, ದಿಂಬು ಹಾಗೆ ರಗ್ಗು ಎಲ್ಲದನ್ನೂ ಪ್ರೊವೈಡ್ ಮಾಡಿರ್ತಾರೆ. ನೀವು pet ಕರ್ಕೊಂಡು travel ಮಾಡ್ತಿದ್ದೀರಾ ಟ್ರೈನಲ್ಲಿ ಅಂದರೆ ಯಾವುದೇ ರೀತಿ ಸುಸ್ತಾಗಲ್ಲ, ನಮಗೂ ಸುಸ್ತಾಗಲ್ಲ ಮತ್ತು ಪೆಟ್ಗೂ ಆರಾಮಾಗಿರುತ್ತೆ. ಕಟ್ ಹಾಕೋದೆಲ್ಲ ಬೇಕಾಗಲ್ಲ. ಯಾರ್ಯಾರು ಓಡಾಡ್ತಿದ್ದಾರೆ ಅಂತೆಲ್ಲ ನೋಡಿಕೊಂಡು ಆರಾಮಾಗಿರುತ್ತೆ. ಒಂದು ರೂಮ್ ಬಾಗಿಲು ಹಾಕ್ಬಿಟ್ಟಿರ್ತೀವಲ್ಲ, ಆರಾಮಾಗಿ ಓಡಾಡಿಕೊಂಡು ಅಲ್ಲೇ ನಿದ್ದೆ ಮಾಡಿಕೊಂಡು ಖುಷಿಯಾಗಿರುತ್ತೆ. ತಿಮ್ಮನ್ಗಂತೂ ಫುಲ್ ಖುಷಿ, ಎಲ್ಲೋ ಹೊರಟಿದ್ದೀವಿ ಅಂತ. ತುಂಬ ಚೆನ್ನಾಗಿತ್ತು ನಮ್ಮ ಜರ್ನಿ. ನೀವು ಏನಾದರೂ ಬಾತ್ರೂಮ್ಗೆ ಹೋಗಬೇಕು ಅಂದರೆ ನೋಡಿ ಅಲ್ಲಿ ಗ್ರೀನ್ ಕಲರ್ ಲೈಟ್ ಇದೆ ಅಲ್ವಾ, ಗ್ರೀನ್ ಕಲರ್ ಲೈಟ್ ಇದ್ದರೆ ಅವೈಲೇಬಲ್ ಇದೆ, ಬಾತ್ರೂಮ್ಗೆ ಹೋಗ್ಬೋದು ಅಂತ. ರೆಡ್ ಇದ್ದರೆ ಇಲ್ಲ ಅಂತ ಹಾಗೂ ನೋಡ್ಕೊಂಡು ಹೋಗ್ಬೋದು. ನೋಡಿ ಇದು ಕ್ಯಾಬಿನ್ನು. ನೋಡಿ ಫೋರ್ ಸೀಟ್ ಇದೆ ಅಲ್ವಾ. ಈ ರೀತಿ ಅಲಾಟ್ ಮಾಡಿದ್ರೆ ನಮಗೆ ಡಾಗ್ನ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಸೊ ಕೂಪೆ ಅಂದರೆ ಎರಡು ಸೀಟ್ ಇರುತ್ತೆ, ಒಂದು ರೂಮ್ ಇರುತ್ತೆ. ಸೊ ಕೂಪೆನ ಅಲಾಟ್ ಮಾಡಿ ಅಂತ ಕೇಳಿದ್ರೆ ಬೆಟರ್. ಈಗ ನಾನು ತೋರಿಸಿದ್ದು ಕ್ಯಾಬಿನ್. ಆರಾಮಾಗಿ ನಾವು travel ಮಾಡ್ಕೊಂಡು ಬಂದೇ ಬಿಟ್ವಿ. ಈಗ talguppa ಸ್ಟೇಷನ್ ಬರ್ತಾ ಇದೆ. ಬೆಳಗ್ಗೆ ಆಯಿತು, ನಾವು ಬಂದು ಇಳ್ದಿದ್ದಾಯಿತು talguppa ಸ್ಟೇಷನಲ್ಲಿ. ಇಲ್ಲಿ ನಾವು ಇಳಿದ ಮೇಲೆ ನಾವು ಇನ್ನೊಂದು ಸ್ವಲ್ಪ ದೂರ ಹೋಗಬೇಕಾಗತ್ತೆ ನನ್ನ ಹಸ್ಬೆಂಡ್ ಮನೆಗೆ. ಹಾಗಾಗಿ ನಮ್ಮ ಮಾವ ಕಾರ್ ತೊಗೊಂಡು ಬಂದಿದ್ದರು. ಕಾರಲ್ಲಿ ನಾವು ಹಸ್ಬೆಂಡ್ ಮನೆಗೆ ರೀಚ್ ಆದ್ವಿ ಅವತ್ತಿನ ದಿನ. ಸೊ ತುಂಬ ಆರಾಮಾಗಿ ಜರ್ನಿ ಮುಗೀತು. ನೆಕ್ಸ್ಟು ಹಳ್ಳಿ ವ್ಲಾಗ್ಸ್ ಎಲ್ಲ ಬರುತ್ತೆ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರೂ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಹೋಗಿ ಬರಲಾ, ಸಿಗ್ತೀನಿ ಮುಂದಿನ ವ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.